ನಮಸ್ಕಾರ, ಇಂಡಿಯಾ ಸ್ಟೇಟ್ ಸ್ಟೋರೀಸ್ಗೆ ಮರಳಿ ಸ್ವಾಗತ. ಇದು ಭಾರತದ ರಾಜಕೀಯ ಮತ್ತು ಆಡಳಿತಾತ್ಮಕ ಗಡಿಗಳ ವಿಕಸನವನ್ನು ಅನ್ವೇಷಿಸುವ ಯೋಜನೆ.
ಹ್ಮ್
ಇದನ್ನು ಪುಣೆಯ ಫ್ಲೇಮ್ ವಿಶ್ವವಿದ್ಯಾಲಯದ Center for Legislative Education and Researchನ ಬೆಂಬಲದಿಂದ ಪ್ರಸ್ತುತಪಡಿಸುತ್ತೇವೆ. ಹಿಂದಿನ ಸಂಚಿಕೆಯಲ್ಲಿ ನಾವು ಭಾರತದ ಸ್ವತಂತ್ರ ಹಾಗೂ ವಿಭಜನೆಯ ಇತಿಹಾಸವನ್ನು ನೋಡಿದ್ದೇವೆ.
ಹೌದು.
ಈ ಹೊಸ ಸೀಸನ್ನಲ್ಲಿ ನಾವು ಭಾರತದ ರಾಜಪ್ರಭುತ್ವದ ರಾಜ್ಯಗಳ, ಅಂದ್ರೆ ಸಂಸ್ಥಾನಗಳ ನ ಏಕೀಕರಣ ಪ್ರಕ್ರಿಯೆಯ ಸೂಕ್ಷ್ಮತೆಗಳನ್ನು ನಾವು ಅನ್ವೇಷಿಸೋಣ.
princely states ಸರಿ.
ಯೋಚಿಸಿ, ಬ್ರಿಟಿಷ್ ಆಳ್ವಿಕೆಯಿಂದ ಐದುನೂರ ಅರವತ್ತಕ್ಕೂ ಹೆಚ್ಚು ಸಂಸ್ಥಾನಗಳು ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಇದ್ದಕ್ಕಿದ್ದಂತೆ ಮುಕ್ತವಾದವು.
ಹೌದು, ಅದು ದೊಡ್ಡ ಸಂಖ್ಯೆ.
ಇದು ಭಾರತದ ಬೃಹತ್ ವಿಘಟನೆ, balkanization ಅಂತಾರಲ್ಲ, ಅದರ ಆತಂಕವನ್ನು ಒಡ್ಡಿತು.
ಖಂಡಿತ.
ಈ ಸಂಚಿಕೆಯು ವಿಲೀನದ ನಿರ್ಣಾಯಕ, ಅಂದರೆ accession ಪ್ರಕ್ರಿಯೆಯನ್ನು ಪರಿಶೋಧಿಸುತ್ತೇವೆ. ಇದರಲ್ಲಿ ರಾಜ್ಯಗಳು, ಅಂದ್ರೆ ಈ ಸಂಸ್ಥಾನಗಳು, ಮೂರು ಪ್ರಮುಖ ವಿಷಯಗಳ ಮೇಲೆ ಸೇರುವ ಒಪ್ಪಂದ ಮಾಡಿಕೊಂಡರು: ರಕ್ಷಣೆ, ವಿದೇಶಾಂಗ ವ್ಯವಹಾರಗಳು ಮತ್ತು ಸಂವಹನ ಅಥವಾ communications.
ಹ್ಮ್ ಆ ಮೂರು ಮುಖ್ಯ ವಿಷಯಗಳು.
ಇದು ವಿಲೀನಗಳು, mergers, ಬ್ರಿಟಿಷ್ ಪ್ರಾವಿನ್ಸಸ್ಗಳ ಮಧ್ಯೆ ಸೇರಿಕೆ, ಒಕ್ಕೂಟಗಳು, Unions ಮತ್ತು ಕೇಂದ್ರೀಯ ಆಡಳಿತದ ಪ್ರದೇಶಗಳಾಗಿ ಹೇಗೆ ವಿಕಸನಗೊಂಡಿತು ಅನ್ನೋದರ ಬಗ್ಗೆನೂ ತಿಳಿಯೋಣ.
ಸರಿ.
ಈ ಸಂಚಿಕೆಯು ಇಂಡಿಯಾ ಸ್ಟೇಟ್ ಸ್ಟೋರೀಸ್ನಲ್ಲಿ ನಮ್ಮ ತಂಡವು ಬರೆದ ಅನುಗುಣವಾದ ಲೇಖನವನ್ನು ಆಧರಿಸಿದೆ. ಈ ಲೇಖನಗಳನ್ನು Google ನ NotebookLM ಸಹಾಯದಿಂದ ಆಡಿಯೋ ಸಂಭಾಷಣೆಗಳಾಗಿ ಪರಿವರ್ತಿಸಲಾಗಿದೆ. ನೀವು ಪ್ರದರ್ಶನದ ಟಿಪ್ಪಣಿಗಳಲ್ಲಿ ಸಂಬಂಧಿತ ಲೇಖನ ಲಿಂಕನ್ನು ಕಾಣಬಹುದು. ಹಾಗಾದ್ರೆ ಐನೂರ ಅರವತ್ತಕ್ಕೂ ಹೆಚ್ಚು ಸಂಸ್ಥಾನಗಳು ಸ್ವತಂತ್ರವಾಗೋ ಪರಿಸ್ಥಿತಿ. ಬ್ರಿಟಿಷರು ಹೋದ ಮೇಲೆ ಅವರ ಪರಮಾಧಿಕಾರ ಅಥವಾ ಪಾರಮೌನ್ಸಿ ಮುಗ್ದು ಹೋಗಿದ್ದು. ಇಡೀ ದೇಶವೇ ಚೂರು ಚೂರಾಗ್ಬೋದು ಅನ್ನೋ ಭಯ. ಇಂಥ ದೊಡ್ಡ ಸವಾಲನ್ನ ಅಂದಿನ ನಾಯಕತ್ವ ಹೇಗೆ ಎದುರಿಸ್ತು? ಈ ಆರಂಭಿಕ ಹಂತಗಳನ್ನ ಸ್ವಲ್ಪ ವಿವರವಾಗಿ ನೋಡೋಣವೇ?
ಖಂಡಿತ. ಪರಿಸ್ಥಿತಿಯಂತೂ ಅದು ನಿಜಕ್ಕೂ ಬಹಳ ಗಂಭೀರವಾಗಿತ್ತು. ಮೊದಲು ಈ ಪರಮಾಧಿಕಾರ ಅಂದ್ರೆ ಏನು ಅಂತ ಸ್ವಲ್ಪ ಸ್ಪಷ್ಟ ಮಾಡ್ಕೊಳ್ಳೋಣ.
ಹ್ಮ್
ಅಂದ್ರೆ ಬ್ರಿಟಿಷರು ಈ ಸಂಸ್ಥಾನಗಳ ಮೇಲೆ ಒಂದ್ರೀತಿ ಸರ್ವೋಚ್ಚ ರಾಜಕೀಯ ಅಧಿಕಾರ ಹೊಂದಿದ್ರು, ವಿಶೇಷವಾಗಿ ರಕ್ಷಣೆ, ಹೊರಗಿನ ವ್ಯವಹಾರಗಳು ಈ ವಿಷಯಗಳಲ್ಲಿ.
ಓ, ಹಾಗೆ.
ಹೌದು. ಐತಿಹಾಸಿಕವಾಗಿ ನೋಡಿದ್ರೆ ಈ ಸಂಸ್ಥಾನಗಳಿಗೆ ತಮ್ಮದೇ ಆದ ಸ್ವತಂತ್ರ ಅಂತಾರಾಷ್ಟ್ರೀಯ ಸ್ಥಾನಮಾನ ಅಂತ ಇರಲಿಲ್ಲ.
ಹ್ಮ್
ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಒಂದು ಭಾರತ ಸರ್ಕಾರದ ಕಾಯ್ದೆ ಬಂದಿತ್ತು. ಅದು ಬ್ರಿಟಿಷ್ ಪ್ರಾಂತ್ಯಗಳು ಮತ್ತೆ ಈ ಸಂಸ್ಥಾನಗಳನ್ನು ಸೇರಿಸಿ ಒಂದು ಫೆಡರೇಷನ್, ಅಂದ್ರೆ ಒಕ್ಕೂಟ ರಚಿಸೋಕೆ ಪ್ರಯತ್ನ ಮಾಡಿತ್ತು.
ಹೌದು, ಕೇಳಿದ್ದೇನೆ.
ಆದ್ರೆ ಆ ಸಂಸ್ಥಾನಗಳು ಸೇರೋದು ಅದು ಅವರವರ ಇಷ್ಟಕ್ಕೆ ಬಿಟ್ಟಿದ್ರಿಂದ ಮತ್ತೆ ಬಹಳಷ್ಟು ಜನ ಒಪ್ಪದೇ ಇದ್ದಿದ್ದಿಂದ ಆ ಯೋಜನೆ ಏನಾಯಿತು, ಅದು ಫೇಲ್ ಆಯಿತು.
ಸರಿ.
ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಬ್ರಿಟಿಷರು ಈ ಪರಮಾಧಿಕಾರವನ್ನ ವಾಪಸ್ ತಗೊಂಡಾಗ ಕಾನೂನು ಪ್ರಕಾರ ಈ ಸಂಸ್ಥಾನಗಳು ಅವು ಸ್ವತಂತ್ರ ಆದವು.
ಅಂದ್ರೆ ಪ್ರತಿಯೊಂದು ಸಂಸ್ಥಾನವೂ ತಾನೇ ಒಂದು ದೇಶ ಆಗ್ಬಹುದಿತ್ತು, ಭಾರತಕ್ಕೂ ಪಾಕಿಸ್ತಾನಕ್ಕೂ ಸೇರದೆ.
ಆಹ್.
ಥಿಯರಿ ಪ್ರಕಾರ ಹೌದು, ಆದರೆ ವಾಸ್ತವದಲ್ಲಿ ಅದು ಅದು ಭಾರತದ ಅಸ್ತಿತ್ವಕ್ಕೆ ದೊಡ್ಡ ಅಪಾಯ ತರ್ತಿತ್ತು.
ಹ್ಮ್
ದೇಶ ಚೂರು ಚೂರಾಗೋದು, balkanization ಅಂತಾರಲ್ಲ ಅದು, ಅಥವಾ ಕೆಲವು ಸಂಸ್ಥಾನಗಳು ಭಾರತದ ಒಳಗೇ ಇದ್ರೂ ಪಾಕಿಸ್ತಾನಕ್ಕೆ ಸೇರ್ಬಿಡೋದು, ಇಂತಹ ಸಾಧ್ಯತೆಗಳಿದ್ವು.
ಅಯ್ಯೋ.
ಹೌದು, ಇದು ದೊಡ್ಡ ಗೊಂದಲ, ಅರಾಜಕತೆಗೆ ದಾರಿ ಮಾಡಿಕೊಡ್ತಿತ್ತು. ಈ ಅಪಾಯವನ್ನ ಕಾಂಗ್ರೆಸ್ ನಾಯಕರು ಬೇಗ ಅರ್ಥ ಮಾಡ್ಕೊಂಡ್ರು. ದೇಶದ ಏಕತೆ ಉಳಿಸಬೇಕು ಅಂತ ತಕ್ಷಣ ಕೆಲಸ ಶುರು ಮಾಡಿದ್ರು.
ಅದಕ್ಕೆ ಆ ಸ್ಟೇಟ್ಸ್ ಡಿಪಾರ್ಟ್ಮೆಂಟ್.
ಎಕ್ಸಾಕ್ಟ್ಲಿ, ರಾಜ್ಯಗಳ ಇಲಾಖೆ, ಸ್ಟೇಟ್ಸ್ ಡಿಪಾರ್ಟ್ಮೆಂಟ್ ಅಂತ ಸ್ಥಾಪನೆ ಮಾಡಿದ್ರು. ಸರ್ದಾರ್ ಪಟೇಲ್ ಅವರ ರಾಜಕೀಯ ಮುಖ್ಯಸ್ಥರಾದ್ರು. ವಿ ಪಿ ಮೆನನ್ ಅವರು ಆಡಳಿತಾತ್ಮಕ ಮುಖ್ಯಸ್ಥರಾಗಿ ಪಟೇಲರ ಬಲಗೈ ಬಂಟರ ಥರ ಕೆಲಸ ಮಾಡಿದ್ರು.
ಹಾಗಾದ್ರೆ ಈ ಸಂಸ್ಥಾನಗಳನ್ನ ಭಾರತದ ಕಡೆ ಸೆಳೆಯೋಕೆ ಅವ್ರು ಮಾಡಿದ ಪ್ಲಾನ್ ಏನು? ಆಮೇಲೆ ಯಾಕೆ ಬರೀ ರಕ್ಷಣೆ, ವಿದೇಶಾಂಗ ವ್ಯವಹಾರಗಳು, ಸಂವಹನ ಈ ಮೂರೇ ವಿಷಯಗಳ ಮೇಲೆ ಫೋಕಸ್ ಮಾಡಿದ್ರು? ಈ ವಿಲೀನ ಒಪ್ಪಂದ, ಇನ್ಸ್ಟ್ರುಮೆಂಟ್ ಆಫ್ ಆಕ್ಸೆಷನ್ ಮತ್ತೆ ಯಥಾಸ್ಥಿತಿ ಒಪ್ಪಂದ, ಸ್ಟ್ಯಾಂಡ್ ಸ್ಟಿಲ್ ಅಗ್ರಿಮೆಂಟ್ ಇವು ಹೇಗೆ ಕೆಲಸ ಮಾಡಿದ್ವು? ಸರಿ, ಇದನ್ನ ಸ್ವಲ್ಪ ಬಿಡಿಸಿ ನೋಡೋಣ.
ಹ್ಮ್ ನೋಡಿ, ಇದರ ಹಿಂದಿನ ಐಡಿಯಾ ಬಹಳ ಕ್ಲಿಯರ್ ಆಗಿತ್ತು, ಪ್ರಾಕ್ಟಿಕಲ್ ಆಗಿತ್ತು.
ಓಕೆ.
ಸಂಸ್ಥಾನಗಳ ರಾಜರಿಗೆ ಒಂದು ಭರವಸೆ ಕೊಡೋದು, ನೋಡಿ, ನಿಮ್ಮ ಒಳಗಿನ ಆಡಳಿತದಲ್ಲಿ ನಾವು ತಲೆ ಹಾಕಲ್ಲ, ನಿಮ್ಮ ಸ್ವಾಯತ್ತತೆ ಅದು ಹಾಗೆ ಇರುತ್ತೆ.
ಆಹಾ.
ಆದರೆ ದೇಶದ ಒಟ್ಟಾರೆ ಏಕತೆ, ಭದ್ರತೆ, ಅಂತಾರಾಷ್ಟ್ರೀಯ ಸಂಬಂಧಗಳು ಇವಕ್ಕೆ ಅತಿ ಮುಖ್ಯವಾದ ವಿಷಯಗಳನ್ನ ಮಾತ್ರ ಕೇಂದ್ರಕ್ಕೆ ಬಿಟ್ಕೊಡಿ.
ಹ್ಮ್.
ಈ ಮೂರು ವಿಷಯಗಳು, ಡಿಫೆನ್ಸ್, ಫಾರಿನ್ ಅಫೇರ್ಸ್, ಕಮ್ಯುನಿಕೇಷನ್ಸ್, ಇವುಗಳನ್ನ ಯಾವುದೇ ಒಂದು ಸಣ್ಣ ಸಂಸ್ಥಾನ ತಾನೇ ನಿಭಾಯಿಸೋಕಾಗುತ್ತಾ? ಸಾಧ್ಯವೇ ಇರಲಿಲ್ಲ.
ಇಲ್ಲ, ಖಂಡಿತ ಸಾಧ್ಯ ಇರಲಿಲ್ಲ.
ಹೌದು, ಇವು ನ್ಯಾಷನಲ್ ಲೆವೆಲ್ನಲ್ಲೇ ಡೀಲ್ ಮಾಡಬೇಕಾದ ವಿಷಯಗಳು.
ಅಂದ್ರೆ ಪೂರ್ತಿ ಸ್ವಾತಂತ್ರ್ಯನೂ ಕೊಡಲ್ಲ, ಪೂರ್ತಿ ನಮ್ಮಲ್ಲೇ ಸೇರಿಸ್ಕೊಳ್ಳಲ್ಲ, ಒಂದು ಮಧ್ಯದ ದಾರಿನ?
ಖಚಿತವಾಗಿ. ಪಟೇಲರು ಇದನ್ನೇ ಹೇಳಿದ್ದು. ಈ ಮೂರು ವಿಷಯಗಳ ಮೇಲೆ ಒಪ್ಪಿಗೆ ಪಡ್ಕೊಂಡ್ರೆ ಭಾರತದ ಒಂದು ಮೂಲಭೂತ ಏಕತೆ ಬರುತ್ತೆ, ಮಿಕ್ಕಿದ್ದನ್ನ ಆಮೇಲೆ ನೋಡ್ಕೋಬಹುದು ಅಂತ.
ಹ್ಮ್.
ಅದಕ್ಕೋಸ್ಕರ ವಿಲೀನ ಒಪ್ಪಂದ ಅಂತ ಒಂದು ಲೀಗಲ್ ಡಾಕ್ಯುಮೆಂಟ್ ರೆಡಿ ಮಾಡಿದ್ರು. ಪ್ರತಿಯೊಂದು ಸಂಸ್ಥಾನನೂ ಇದಕ್ಕೆ ಸೈನ್ ಮಾಡಬೇಕಿತ್ತು.
ಸರಿ.
ಇದರ ಜೊತೆಗೆ ಆಡಳಿತದಲ್ಲಿ ಕಂಟಿನ್ಯೂಟಿ ಇರಲಿ ಅಂತ ಯಥಾಸ್ಥಿತಿ ಒಪ್ಪಂದ ಅಥವಾ ಸ್ಟ್ಯಾಂಡ್ ಸ್ಟಿಲ್ ಅಗ್ರಿಮೆಂಟ್ ಅಂತಾನೂ ತಂದ್ರು.
ಅಚ್ಛಾ, ಅದ್ಯಾಕೆ?
ಅಂದ್ರೆ ಸಂಸ್ಥಾನಗಳು ಮತ್ತೆ ಭಾರತ ಸರ್ಕಾರದ ನಡುವೆ ಅಲ್ಲಿವರೆಗೂ ಏನೆಲ್ಲ ಆಡಳಿತಾತ್ಮಕ ವ್ಯವಸ್ಥೆಗಳಿದ್ವೋ, ಉದಾಹರಣೆಗೆ ಪೋಸ್ಟು, ಟೆಲಿಗ್ರಾಫು, ರೈಲ್ವೇಸ್ ಇತ್ಯಾದಿ, ಅವೆಲ್ಲ ಹಾಗೆ ಕಂಟಿನ್ಯೂ ಆಗ್ಲಿ, ತೊಂದರೆ ಆಗ್ಬಾರ್ದು ಅಂತ.
ಹ್ಮ್. ಓ ಓಕೆ.
ಆದ್ರೆ ಒಂದು ಕಂಡೀಷನ್ ಇತ್ತು. ಯಥಾಸ್ಥಿತಿ ಒಪ್ಪಂದಕ್ಕೆ ಸೈನ್ ಮಾಡೋ ಮೊದಲು ವಿಲೀನ ಒಪ್ಪಂದಕ್ಕೆ ಸೈನ್ ಮಾಡಿರ್ಲೇಬೇಕಿತ್ತು.
ಓ, ಅದೊಂದು ಚಾಣಾಕ್ಷ ನಡೆ.
ಹೌದು. ಇಲ್ಲಿ ಇನ್ನೊಂದು ವಿಷಯ ಗಮನಿಸಬೇಕು, ಲಾರ್ಡ್ ಮೌಂಟ್ ಬ್ಯಾಟನ್ ಅವರ ಪಾತ್ರ.
ಅವರು ಬರೀ ವೈಸ್ರಾಯ್ ಆಗಿರ್ಲಿಲ್ಲ, ಕಿರೀಟ ಪ್ರತಿನಿಧಿಯಾಗೂ ಕ್ರೌನ್ ರೆಪ್ರೆಸೆಂಟೇಟಿವ್ ಆಗು ಸಂಸ್ಥಾನಗಳ ಜೊತೆ ಡೀಲ್ ಮಾಡ್ತಿದ್ರು. ಹತ್ತೊಂಬತ್ತು ನೂರ ನಲವತ್ತೇಳು ಜುಲೈ ಇಪ್ಪತ್ತೈದಕ್ಕೆ ಅವರು ಚೇಂಬರ್ ಆಫ್ ಪ್ರಿನ್ಸೆಸ್ನಲ್ಲಿ, ಅಂದ್ರೆ ರಾಜಕುಮಾರರ ಸಭೆಯಲ್ಲಿ ಒಂದು ಭಾಷಣ ಮಾಡಿದ್ರು. ಅದು ಬಹಳ ಇಂಪ್ರೆಸಿವ್ ಆಗಿತ್ತು.
ಹೌದಾ? ಏನ್ ಹೇಳಿದ್ರು?
ಅವರು ಕ್ಲಿಯರ್ ಆಗಿ ಹೇಳಿದ್ರು, ನೋಡಿ, ಈ ಮೂರು ವಿಷಯಗಳ ಮೇಲೆ ಭಾರತದ ಜೊತೆ ಸೇರಿದ್ರೆ ನಿಮ್ಗೆ ಯಾವ ಫೈನಾನ್ಷಿಯಲ್ ಬರ್ಡನ್ ಇರಲ್ಲ, ನಿಮ್ಮ ಒಳಗಿನ ಸಾರ್ವಭೌಮತ್ವಕ್ಕೆ ಏನೂ ತೊಂದರೆ ಆಗಲ್ಲ, ಜಿಯೋಗ್ರಾಫಿಕಲ್ ರಿಯಾಲಿಟಿ ಒಪ್ಕೊಳ್ಳಿ ಅಂತ ಸ್ಟ್ರಾಂಗ್ ಆಗಿ ಹೇಳಿದ್ರು. ಸೇರ್ಪಡೆಗೆ ಒತ್ತಾಯ ಮಾಡಿದ್ರು.
ಹ್ಮ್ ಈ ಡಿಪ್ಲೊಮಸಿ, ಈ ಒತ್ತಡ ಎಷ್ಟರ ಮಟ್ಟಿಗೆ ವರ್ಕ್ ಆಯ್ತು?
ಅದು ಆಶ್ಚರ್ಯ ಆಗುವಷ್ಟು ಸಕ್ಸಸ್ ಆಯಿತು. ಆಗಸ್ಟ್ ಹದಿನೈದು ನೈನ್ಟೀನ್ ಫಾರ್ಟಿ ಸೆವೆನ್ ಸ್ವಾತಂತ್ರ್ಯ ದಿನ ಬಂದಾಗ ಹೈದರಾಬಾದ್, ಕಾಶ್ಮೀರ, ಜುನಾಗಢ ಈ ಮೂರು ಬಿಟ್ಟು
ಆ ಮೂರು ಕಾಂಪ್ಲಿಕೇಟೆಡ್ ಕೇಸ್ಗಳು.
ಹೌದು, ಆ ಮೂರನ್ನ ಬಿಟ್ಟು ಭಾರತದ ಭೌಗೋಳಿಕ ಗಡಿ ಒಳಗಿದ್ದ ಹೆಚ್ಚು ಕಡಿಮೆ ಎಲ್ಲ ಐನೂರ ಐವತ್ತಕ್ಕೂ ಹೆಚ್ಚು ಸಂಸ್ಥಾನಗಳು ಭಾರತದ ಜೊತೆ ವಿಲೀನ ಒಪ್ಪಂದಕ್ಕೆ ಸೈನ್ ಹಾಕಿದ್ವು.
ವಾವ್, ಅದು ನಿಜಕ್ಕೂ ದೊಡ್ಡ ಸಾಧನೆ.
ಹೌದು, ಅದೇ ಇಲ್ಲಿ ಒಂದು ಸಣ್ಣ ವ್ಯತ್ಯಾಸ ಇದೆ. ಎಲ್ಲಾ ಸಂಸ್ಥಾನಗಳಿಗೂ ಒಂದೇ ತರಹದ ಒಪ್ಪಂದ ಇರಲಿಲ್ಲ.
ಓಹೋ, ಹಾಗಾದ್ರೆ ಎರಡು ರೀತಿಯ ಒಪ್ಪಂದಗಳಿದ್ವೆ? ಅದು ಹೇಗೆ?
ಹೌದು, ಸುಮಾರು ನೂರ ನಲವತ್ತು ದೊಡ್ಡ ಸಂಸ್ಥಾನಗಳು, ಅಂದ್ರೆ ಪೂರ್ತಿ ಆಡಳಿತಾತ್ಮಕ ಪವರ್ಸ್ ಇದ್ದ ರಾಜ್ಯಗಳಿಗೆ ಒಂದು ತರಹ ಒಪ್ಪಂದ. ಅದರಲ್ಲಿ ಬರೀ ಆ ಮೂರು ವಿಷಯಗಳು, ರಕ್ಷಣೆ, ವಿದೇಶಾಂಗ, ಸಂವಹನ, ಇವುಗಳ ಅಧಿಕಾರ ಮಾತ್ರ ಕೇಂದ್ರಕ್ಕೆ ಹೋಗ್ತಿತ್ತು. ಮಿಕ್ಕಿದ್ದೆಲ್ಲ ಅವ್ರ ಹತ್ರನೇ ಇರ್ತಿತ್ತು.
ಸರಿ.
ಆದರೆ ಇನ್ನೊಂದು ಕಡೆ ಮುನ್ನೂರಕ್ಕೂ ಹೆಚ್ಚು ಸಣ್ಣ ಸಣ್ಣ ಸಂಸ್ಥಾನಗಳು, ಎಸ್ಟೇಟ್ಗಳು, ತಾಲೂಕುಗಳು, ಅಂದ್ರೆ ಅರ್ಧಂಬರ್ಧ ನ್ಯಾಯಾಧಿಕಾರ ಇದ್ದಿದ್ದು ಅಥವಾ ನ್ಯಾಯಾಧಿಕಾರವೇ ಇಲ್ಲದೇ ಇದ್ದ ಘಟಕಗಳು, ವಿಶೇಷವಾಗಿ ಕಥಿಯಾವಾರ್, ಗುಜರಾತ್ ಕಡೆ ಜಾಸ್ತಿ ಇದ್ವು ಅವು, ಅವುಗಳಿಗೆ ಬೇರೆ ತರಹ ಒಪ್ಪಂದ ಮಾಡಿದ್ರು.
ಹ್ಮ್ ಅದು ಹೆಸರಿಗೆ ವಿಲೀನ ಒಪ್ಪಂದ ಆದ್ರೂ ವಾಸ್ತವದಲ್ಲಿ ಆ ಮೂರು ವಿಷಯಗಳ ಜೊತೆಗೆ ಮಿಕ್ಕಿದ ಎಲ್ಲಾ ಶಾಸನ ರಚನೆ ಅಧಿಕಾರ, ಆಡಳಿತ ಅಧಿಕಾರಗಳು, ಅಂದ್ರೆ ರೆಸಿಡ್ಯುವಲ್ ಪವರ್ಸ್ ಅಂಡ್ ಜುರಿಸ್ಡಿಕ್ಷನ್ ಅಂತಾರಲ್ಲ, ಅವೆಲ್ಲವನ್ನೂ ಕೇಂದ್ರ ಸರ್ಕಾರಕ್ಕೆ ಕೊಡುವ ಹಾಗೆ ಮಾಡಿತ್ತು.
ಅದೇನು? ಓ, ಇದು ಬಹಳ ಟ್ರಿಕ್ಕಿಯಾಗಿದೆಯಲ್ಲ? ಹೌದು, ಇದು ಒಂದು ರೀತಿ ಚಾಣಾಕ್ಷ ನಡೆ, ಸಣ್ಣ ಸಂಸ್ಥಾನಗಳನ್ನ ಮೊದಲೇ ಗಟ್ಟಿಯಾಗಿ ಹಿಡ್ಕೊಳ್ಳೋದು. ಒಟ್ಟಿನಲ್ಲಿ ಈ ವಿಲೀನ ಒಪ್ಪಂದ ಏನಿದೆ, ಇದು ಭಾರತ ಚೂರ್ಚೂರಾಗೋದನ್ನ ತಡೆಯೋಕೆ ಹಾಕಿದ ಮೊದಲನೇ ಅತಿ ಮುಖ್ಯವಾದ ಹೆಜ್ಜೆ. ಆದರೆ ಇದು ಕಥೆಯ ಕೊನೆಯಲ್ಲ, ಶುರು ಅಷ್ಟೇ.
ಈ ಆರಂಭಿಕ ಸೇರ್ಪಡೆ ಅಂದ್ರೆ ಅಕ್ಸೆಷನ್ ಆದ್ಮೇಲೆ ಮುಂದಿನ ಸ್ಟೆಪ್ ಏನು? ಈ ಸಂಸ್ಥಾನಗಳನ್ನ ನಿಜವಾಗ್ಲೂ ಭಾರತದ ಜೊತೆ ಬೆಸೆಯೋದು, ಅಂದ್ರೆ ಕನ್ಸಾಲಿಡೇಷನ್ ಮತ್ತೆ ಡೆಮಾಕ್ರಟೈಸೇಷನ್, ಪ್ರಜಾಪ್ರಭುತ್ವೀಕರಣ. ಆ ಪ್ರಕ್ರಿಯೆ ಹೇಗ್ ನಡೀತು? ತಾವು ಹೇಳಿದ ಹಾಗೆ ವಿಲೀನ, ಮರ್ಜರ್, ಒಕ್ಕೂಟ, ಯೂನಿಯನ್ ಮತ್ತೆ ಕೇಂದ್ರ ಆಡಳಿತ ಪ್ರದೇಶಗಳು, ಸೆಂಟ್ರಲಿ ಅಡ್ಮಿನಿಸ್ಟರ್ಡ್ ಏರಿಯಾಸ್, ಇವುಗಳ ಪಾತ್ರ ಇಲ್ಲಿ ಹೇಗ್ ಬಂತು? ಇಲ್ಲಿಂದ ಕಥೆ ನಿಜವಾಗ್ಲೂ ಕುತೂಹಲಕಾರಿಯಾಗುತ್ತೆ ಅನ್ಸುತ್ತೆ.
ಹೌದು, ಖಂಡಿತ. ಸೇರ್ಪಡೆಯಾದ ನಂತರದ ಹಂತ ಇದೆಯಲ್ಲ, ಅದು ಇನ್ನೂ ಕಾಂಪ್ಲೆಕ್ಸ್ ಆಗಿತ್ತು, ಡೈವರ್ಸ್ ಆಗಿತ್ತು. ಯಾಕಂದ್ರೆ ಒಂದೇ ಫಾರ್ಮುಲಾ ಎಲ್ಲ ಸಂಸ್ಥಾನಗಳಿಗೂ ಸರಿ ಹೋಗ್ತಿರ್ಲಿಲ್ಲ.
ಹ್ಮ್.
ಅವುಗಳ ಸೈಜ್ ಬೇರೆ, ಜಾಗ ಬೇರೆ, ಅಡ್ಮಿನಿಸ್ಟ್ರೇಟಿವ್ ಕೆಪಾಸಿಟಿ ಬೇರೆ, ರಾಜಕೀಯ ಸ್ಥಿತಿ ಬೇರೆ, ಎಲ್ಲವನ್ನೂ ನೋಡಬೇಕಾಗಿತ್ತು. ಅದಕ್ಕೆ ರಾಜ್ಯಗಳ ಇಲಾಖೆ ಮೂರು ಮುಖ್ಯ ದಾರಿಗಳನ್ನು ಹಿಡಿತು. ಒಂದನೇದು ಪ್ರಾಂತ್ಯಗಳ ಜೊತೆ ನೇರ ವಿಲೀನ, ಮರ್ಜರ್.
ಓಕೆ.
ಅಂದ್ರೆ ಭೌಗೋಳಿಕವಾಗಿ ಅವತ್ತಿನ ಬ್ರಿಟಿಷ್ ಇಂಡಿಯಾ ಪ್ರಾಂತ್ಯಗಳಿಗೆ, ಪ್ರಾವಿನ್ಸಸ್ಗೆ ಹತ್ತಿರದಲ್ಲಿದ್ದ ಮುಖ್ಯವಾಗಿ ಸಣ್ಣ ಸಂಸ್ಥಾನಗಳನ್ನ ಆಯಾ ಪ್ರಾಂತ್ಯಗಳ ಜೊತೆ ವಿಲೀನ ಮಾಡಿಬಿಡೋದು.
ಉದಾಹರಣೆಗೆ?
ಮೊದಲ ದೊಡ್ಡ ಸ್ಟೆಪ್ ಅಂದ್ರೆ ಒರಿಸ್ಸಾ ಮತ್ತೆ ಛತ್ತೀಸ್ಗಢದಲ್ಲಿದ್ದ ಮೂವತ್ತೊಂಬತ್ತು ಸಂಸ್ಥಾನಗಳನ್ನ ಆ ಪ್ರಾಂತ್ಯಗಳ ಜೊತೆ ವಿಲೀನ ಮಾಡಿತು. ಆಮೇಲೆ ಡೆಕ್ಕನ್, ಗುಜರಾತ್ನ ಕೆಲವು ಸಂಸ್ಥಾನಗಳನ್ನ ಬಾಂಬೆ ಪ್ರಾಂತ್ಯಕ್ಕೆ, ಪೂರ್ವ ಪಂಜಾಬ್ನ ಕೆಲವನ್ನ ಪಂಜಾಬ್ಗೆ, ಆಮೇಲೆ ಮದ್ರಾಸ್, ಯುನೈಟೆಡ್ ಪ್ರಾವಿನ್ಸಸ್, ಪಶ್ಚಿಮ ಬಂಗಾಳ, ಅಸ್ಸಾಂ ಈ ಪ್ರಾಂತ್ಯಗಳಿಗೂ ಕೆಲವು ಸಂಸ್ಥಾನಗಳನ್ನ ವಿಲೀನ ಮಾಡಿದ್ರು.
ಹ್ಮ್
ಹೀಗೆ ವಿಲೀನ ಆದ್ಮೇಲೆ ಆ ಸಂಸ್ಥಾನಗಳು ತಮ್ಮದೇ ಆದ ಅಸ್ತಿತ್ವ ಕಳ್ಕೊಂಡು ಆಯಾ ಪ್ರಾಂತ್ಯದ ಒಂದು ಭಾಗ ಅದು. ಅವುಗಳ ಅಡ್ಮಿನಿಸ್ಟ್ರೇಷನ್ ಪೂರ್ತಿ ಪ್ರಾಂತ್ಯ ಸರ್ಕಾರಕ್ಕೆ ಹೋಯಿತು.
ಅಂದ್ರೆ ಸಣ್ಣ ಮೀನುಗಳು ದೊಡ್ಡ ಮೀನಿನ ಹೊಟ್ಟೆ ಸೇರಿದ ಹಾಗೆ ಅಂದ್ಕೊಳ್ಬೋದು. ಸರಿ, ಎರಡನೇ ದಾರಿ ಯಾವುದು?
ಎರಡನೇದು ಕೇಂದ್ರಾಡಳಿತ ಪ್ರದೇಶಗಳ ರಚನೆ, ಸೆಂಟ್ರಲಿ ಅಡ್ಮಿನಿಸ್ಟ್ರೇಟೆಡ್ ಏರಿಯಾಸ್. ಕೆಲವು ಸಂಸ್ಥಾನಗಳು ಅವುಗಳ ಸ್ಟ್ರಾಟಜಿಕ್ ಲೊಕೇಶನ್ನಿಂದಾಗಿ, ಅಂದರೆ ಗಡಿ ಪ್ರದೇಶಗಳು ಅಥವಾ ಆಡಳಿತಾತ್ಮಕವಾಗಿ ತೀರಾ ಹಿಂದುಳಿದಿದ್ದ ಕಾರಣಕ್ಕೆ ಅಥವಾ ಬೇರೆ ರಾಜಕೀಯ ಕಾರಣಗಳಿಂದ ಅವುಗಳನ್ನ ನೇರವಾಗಿ ಕೇಂದ್ರ ಸರ್ಕಾರದ ಆಡಳಿತಕ್ಕೆ ತಗೊಂಡ್ರು.
ಹ್ಮ್.
ಇವನ್ನ ಚೀಫ್ ಕಮಿಷನರ್ಸ್ ಪ್ರೊವಿನ್ಸಸ್ ಅಂತ ಕರೆಯಲಾಯಿತು.
ಉದಾಹರಣೆಗೆ?
ಈಗ ಶಿಮ್ಲಾ ಸುತ್ತ ಇದ್ದ ಇಪ್ಪತ್ತೊಂದು ಪಂಜಾಬ್ ಹಿಲ್ ಸ್ಟೇಟ್ ಸೇರಿಸಿ ಹಿಮಾಚಲ ಪ್ರದೇಶ ಮಾಡಿದ್ರು. ಅದೇ ರೀತಿ ಬಿಲಾಸ್ಪುರ್, ಕಚ್, ತ್ರಿಪುರ, ಮಣಿಪುರ, ಕೂರ್ಗ್, ಆಮೇಲೆ ಮಧ್ಯ ಭಾರತದ ಕೆಲವು ಟ್ರೈಬಲ್ ಏರಿಯಾಗಳನ್ನು ಸೇರಿಸಿ ವಿಂಧ್ಯ ಪ್ರದೇಶ ಮಾಡಿದ್ರು. ಇವೆಲ್ಲ ಡೈರೆಕ್ಟಾಗಿ ಸೆಂಟರ್ ಕಂಟ್ರೋಲ್ಗೆ ಬಂತು.
ಓ, ಸರಿ. ಮತ್ತು ಮೂರನೆಯ, ಬಹುಶಃ ಅತಿ ಮುಖ್ಯವಾದ ದಾರಿ ಅಂದ್ರೆ?
ಮೂರನೇದು ರಾಜ್ಯಗಳ ಒಕ್ಕೂಟಗಳ ರಚನೆ, Unions ಆಫ್ ಸ್ಟೇಟ್ಸ್.
ಹ್ಮ್
ಇದರಲ್ಲಿ ಅನೇಕ ಮಧ್ಯಮ ಗಾತ್ರದ ದೊಡ್ಡ ಸಂಸ್ಥಾನಗಳು ಒಂದಕ್ಕೊಂದು ಹತ್ರದಲ್ಲಿದ್ದ ಕಡೆ ಅವೆಲ್ಲವನ್ನ ಒಟ್ಟಿಗೆ ಸೇರಿಸಿ ಆಡಳಿತ ಮಾಡಕ್ಕಾಗುವಂತ ಒಂದು ದೊಡ್ಡ ಯೂನಿಟ್ ಮಾಡಿದ್ರು. ಇವನ್ನ ರಾಜ್ಯಗಳ ಒಕ್ಕೂಟಗಳು ಅಂತ ಕರೆದ್ರು.
ಹ್ಮ್ ಇದಕ್ಕೆ ಉದಾಹರಣೆಗಳು?
ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಕಥಿಯಾವಾರ್ನಲ್ಲಿದ್ದ ನೂರಾರು ಸಣ್ಣ ಪುಟ್ಟ ಸಂಸ್ಥಾನಗಳನ್ನ ಸೇರಿಸಿ ಸಂಯುಕ್ತ ಸೌರಾಷ್ಟ್ರ ರಾಜ್ಯ ಮಾಡಿದ್ರು.
ಓ.
ಗ್ವಾಲಿಯರ್, ಇಂದೋರ್, ಮಾಲ್ವಾ ತರಹ ಮಧ್ಯ ಭಾರತದ ಇಪ್ಪತ್ತೈದು ಸಂಸ್ಥಾನಗಳನ್ನ ಸೇರಿಸಿ ಮಧ್ಯ ಭಾರತ್ ಯೂನಿಯನ್ ಮಾಡಿದ್ರು. ಪಟಿಯಾಲ ಮತ್ತೆ ಪೂರ್ವ ಪಂಜಾಬ್ನ ಸಿಖ್ ಸಂಸ್ಥಾನಗಳನ್ನ ಸೇರಿಸಿ ಪೆಪ್ಸು, Patiala and East Punjab States Union ಅಂತ ಮಾಡಿದ್ರು.
ಪೆಪ್ಸು, ಹೌದು, ಕೇಳಿದಿನಿ.
ರಾಜಸ್ಥಾನದ ರಜಪೂತ್ ಸಂಸ್ಥಾನಗಳನ್ನ ಹಂತ ಹಂತವಾಗಿ ಒಗ್ಗೂಡಿಸಿ ಮತ್ಸ್ಯ ಯೂನಿಯನ್ ಸೇರಿಸಿ ಸಂಯುಕ್ತ ರಾಜಸ್ಥಾನ ಮಾಡಿದ್ರು. ಸೌತ್ನಲ್ಲಿ ತಿರುವಾಂಕೂರು ಮತ್ತೆ ಕೊಚಿನ್ ರಾಜ್ಯಗಳನ್ನ ಸೇರಿಸಿ ತಿರುವಾಂಕೂರು ಕೊಚಿನ್ ಯೂನಿಯನ್ ಮಾಡಿದ್ರು.
ಓಕೆ.
ಈ ಯೂನಿಯನ್ಸ್ ಮಾಡಕ್ಕೆ ಆಯಾ ಸಂಸ್ಥಾನಗಳ ರಾಜರುಗಳ ಮಧ್ಯೆ ಸ್ಪೆಷಲ್ ಅಗ್ರಿಮೆಂಟ್ಸ್, ಅಂದ್ರೆ ಕವೆನೆಂಟ್ಸ್ ಅಂತ ಮಾಡ್ಕೊಂಡ್ರು. ಈ ಒಪ್ಪಂದಗಳಲ್ಲೇ ಆ ಯೂನಿಯನ್ನ ಹೆಡ್ ಯಾರಾಗ್ತಾರೆ, ಅವ್ರನ್ನ ರಾಜಪ್ರಮುಖ ಅಂತ ಕರೀತಿದ್ರು. ಅಲ್ಲಿ ಶಾಸನ ಸಭೆ ಹೇಗಿರುತ್ತೆ, ಅಡ್ಮಿನಿಸ್ಟ್ರೇಷನ್ ಹೇಗಿರುತ್ತೆ ಅಂತೆಲ್ಲ ಡಿಸೈಡ್ ಆಗ್ತಿತ್ತು.
ಹ್ಮ್
ಒಟ್ಟಾರೆ ನೋಡಿದ್ರೆ ಈ ಮೂರೂ ವಿಧಾನಗಳು, ನೇರ ವಿಲೀನ, ಕೇಂದ್ರಾಡಳಿತ ಮತ್ತೆ ಒಕ್ಕೂಟ ರಚನೆ, ಅಂದಿನ ಪರಿಸ್ಥಿತಿಯಲ್ಲಿ ಅನಿವಾರ್ಯ ಆಗಿತ್ತು. ಐದುನೂರ ಅರವತ್ತಕ್ಕೂ ಹೆಚ್ಚು ಬೇರೆ ಬೇರೆ ಸೈಜ್, ಸ್ವರೂಪ, ಹಿನ್ನೆಲೆ ಇದ್ದ ಘಟಕಗಳನ್ನ ಒಂದು ನ್ಯಾಷನಲ್ ಫ್ರೇಮ್ವರ್ಕ್ಗೆ ತರೋಕೆ ಇಂಥ ಒಂದು ಫ್ಲೆಕ್ಸಿಬಲ್ ಸ್ಟ್ರಾಟಜಿ ಬೇಕಾಗಿತ್ತು.
ಸರಿ, ಈ ಒಕ್ಕೂಟಗಳು, ಕೇಂದ್ರಾಡಳಿತ ಪ್ರದೇಶಗಳು ಎಲ್ಲ ಆದ್ಮೇಲೆ ಕೇಂದ್ರದ ಜೊತೆ ಅವುಗಳ ಸಂಬಂಧ ಹೇಗೆ ಚೇಂಜ್ ಆಯ್ತು? ಮೊದ್ಲು ಬರೀ ಮೂರೇ ವಿಷಯಕ್ಕೆ ಸೀಮಿತವಾಗಿದ್ದ ಸಂಬಂಧ ಆಮೇಲೆ ಎಕ್ಸ್ಟೆಂಡ್ ಆಯ್ತಾ? ಅಡ್ಮಿನಿಸ್ಟ್ರೇಟಿವ್ ಆಗಿ ಹೇಗ್ ಒಂದಾದ್ವು?
ಹೌದು, ಅದು ಬಹಳ ಮುಖ್ಯವಾದ ಸ್ಟೆಪ್. ಯೂನಿಯನ್ಸ್ ಆದ್ಮೇಲೂ ಮೊದಲಿನ ವಿಲೀನ ಒಪ್ಪಂದದ ಪ್ರಕಾರ ಅವರ ಶಾಸನ ರಚನೆ ಅಧಿಕಾರ ಬರೀ ಆ ಮೂರು ವಿಷಯಗಳಿಗೆ ಮಾತ್ರ ಇತ್ತು.
ಹೌದು.
ಆದರೆ ಇದು ಲಾಂಗ್ ರನ್ನಲ್ಲಿ ಸರಿ ಹೋಗಲ್ಲ ಅಂತ ಗೊತ್ತಾಯ್ತು. ಇಡೀ ಭಾರತಕ್ಕೆ ಒಂದೇ ತರಹದ ಅಡ್ಮಿನಿಸ್ಟ್ರೇಟಿವ್, ಲೀಗಲ್ ಸಿಸ್ಟಮ್ ಬೇಕು. ಅದಕ್ಕೆ ನಿಧಾನವಾಗಿ ಈ ಯೂನಿಯನ್ಸ್ ಜೊತೆ ಹೊಸ ಒಪ್ಪಂದಗಳನ್ನ ಮಾಡಿದ್ರು.
ಓ.
ಅದರ ಮೂಲಕ ಟ್ಯಾಕ್ಸ್ ವಿಷಯ ಬಿಟ್ಟು ಕೇಂದ್ರದ ಶಾಸಕಾಂಗ ಪಟ್ಟಿ ಮತ್ತೆ ಸಮವರ್ತಿ ಪಟ್ಟಿಯಲ್ಲಿದ್ದ ಹೆಚ್ಚು ಕಡಿಮೆ ಎಲ್ಲಾ ವಿಷಯಗಳ ಮೇಲೆ ಕಾನೂನು ಮಾಡೋ ಅಧಿಕಾರವನ್ನ ಭಾರತದ ಪಾರ್ಲಿಮೆಂಟಿಗೆ ಕೊಟ್ರು.
ಆಹಾ.
ಇದರರ್ಥ ಈ ಯೂನಿಯನ್ಸ್ ಕಾನ್ಸ್ಟಿಟ್ಯೂಷನಲ್ ಆಗಿ ಅವತ್ತಿನ ಪ್ರಾಂತ್ಯಗಳ ಲೆವೆಲ್ಗೆ ಬಂದವು.
ಓಕೆ, ಕಾನೂನು ರಚನೆ ಅಧಿಕಾರ ಮಾತ್ರನಾ, ಅಥವಾ ನಿಜವಾದ ಆಡಳಿತದಲ್ಲೂ ಒಂದೇ ತರಹದ ತರೋಕೆ ಪ್ರಯತ್ನ ಮಾಡಿದ್ರಾ?
ಖಂಡಿತ. ಅಡ್ಮಿನಿಸ್ಟ್ರೇಟಿವ್ ಇಂಟಿಗ್ರೇಷನ್ ಇಲ್ಲದೆ ರಾಜಕೀಯ ಇಂಟಿಗ್ರೇಷನ್ ಪೂರ್ತಿಯಾಗಲ್ಲ. ಬೇರೆ ಬೇರೆ ಸಂಸ್ಥಾನಗಳಲ್ಲಿ ಬೇರೆ ಬೇರೆ ತರಹದ court system, police force, administrative hierarchy ಎಲ್ಲ ಇತ್ತು.
ಹ್ಮ್.
ಅವೆಲ್ಲವನ್ನು ಭಾರತದ ಮೇನ್ ಸ್ಟ್ರೀಮ್ ಅಡ್ಮಿನಿಸ್ಟ್ರೇಟಿವ್ ಪ್ರಾಕ್ಟೀಸಸ್ ಜೊತೆ ಒಂದಾಗಿಸೋ ಕೆಲಸ ನಡೀತು. ಐಎಎಸ್, ಐಪಿಎಸ್ ತರಹದ ಅಖಿಲ ಭಾರತ ಸೇವೆಗಳನ್ನ ಈ ರಾಜ್ಯಗಳಿಗೂ ವಿಸ್ತರಿಸಿದರು.
ಸರಿ.
ರಾಜರುಗಳ ಪರ್ಸನಲ್ ಪ್ರಾಪರ್ಟಿ ಯಾವುದು, ರಾಜಮನೆತನದ ಆಸ್ತಿ ಯಾವುದು ಅಂತ ಕ್ಲಿಯರ್ ಆಗಿ ಡಿಫೈನ್ ಮಾಡಿದ್ರು. ಅವರಿಗೆ ವರ್ಷಕ್ಕೆ ಇಷ್ಟು ಅಂತ ರಾಜಧನ ಕೊಡೋಕೆ ಫಿಕ್ಸ್ ಮಾಡಿದ್ರು.
ಓ, ಪ್ರಿವಿ ಪರ್ಸ್.
ಹೌದು, ಅದು ಅವರಿಗೆ ಕೊಟ್ಟ ಒಂದು ರೀತಿ ಕಾಂಪೆನ್ಸೇಷನ್ ಅಥವಾ ಭರವಸೆ ಅಂತ ಹೇಳ್ಬೋದು. ಈ ಎಲ್ಲ ಸ್ಟೆಪ್ಸಿಂದ ಈ ಹಿಂದಿನ ಸಂಸ್ಥಾನಗಳನ್ನ ನಿಧಾನವಾಗಿ ಭಾರತದ ಕಾಮನ್ ಅಡ್ಮಿನಿಸ್ಟ್ರೇಟಿವ್ ಪೊಲಿಟಿಕಲ್ ಫ್ರೇಮ್ವರ್ಕ್ ಒಳಗೆ ತರಲಾಯಿತು.
ಹಾಗಾದರೆ ಸಂವಿಧಾನ ಜಾರಿಗೆ ಬಂದಾಗ ಈ ಬೇರೆ ಬೇರೆ ತರದ ಘಟಕಗಳನ್ನ ಹೇಗೆ ಗುರುತಿಸಿದ್ರು?
ಹ್ಮ್ ಸಂವಿಧಾನ ಇವೆಲ್ಲವನ್ನು ಒಂದು ಲಾಜಿಕಲ್ ಸಿಸ್ಟಮ್ನಲ್ಲಿ ಗುರುತಿಸ್ತು. ಒಂದು, ಭಾಗ ಎ ರಾಜ್ಯಗಳು. ಇವು ಮೊದಲು ಬ್ರಿಟಿಷರ ಗವರ್ನರ್ ಪ್ರಾಂತ್ಯಗಳಾಗಿದ್ವು. ಉದಾಹರಣೆ ಬಾಂಬೆ, ಮದ್ರಾಸ್, ಯುಪಿ.
ಓಕೆ.
ಎರಡು, ಭಾಗ ಬಿ ರಾಜ್ಯಗಳು. ಇವು ಸಂಸ್ಥಾನಗಳ ಒಕ್ಕೂಟಗಳಾಗಿದ್ದು ಸೌರಾಷ್ಟ್ರ, ಮಧ್ಯಭಾರತ, ರಾಜಸ್ಥಾನ್, ಪೆಪ್ಸು, ತಿರುವಾಂಕೂರು, ಕೊಚ್ಚಿನ್ ಮತ್ತೆ ಹೈದರಾಬಾದ್, ಮೈಸೂರು, ಜಮ್ಮು ಕಾಶ್ಮೀರದಂತಹ ಕೆಲವು ದೊಡ್ಡ ಸಂಸ್ಥಾನಗಳು.
ಈ ರಾಜ್ಯಗಳ ಮುಖ್ಯಸ್ಥರನ್ನ ರಾಜಪ್ರಮುಖ ಅಂತ ಕರೀತಿದ್ರು. ಹೆಚ್ಚಾಗಿ ಆಯಾ ದೊಡ್ಡ ಸಂಸ್ಥಾನದ ಹಿಂದಿನ ಮಹಾರಾಜರೇ ಆಗಿರ್ತಿದ್ರು.
ಆಹಾ, ರಾಜಪ್ರಮುಖರು.
ಮೂರು, ಭಾಗ ಸಿ ರಾಜ್ಯಗಳು. ಇವು ಹಿಂದಿನ ಚೀಫ್ ಕಮಿಷನರ್ ಪ್ರಾಂತ್ಯಗಳು ಮತ್ತೆ ಕೆಲವು ಕೇಂದ್ರಾಡಳಿತಕ್ಕೆ ಬಂದ ಸಂಸ್ಥಾನಗಳಾಗಿದ್ವು. ಉದಾಹರಣೆ ದೆಹಲಿ, ಅಜ್ಮೇರ್, ಕೂರ್ಗ್, ಹಿಮಾಚಲ್ ಪ್ರದೇಶ್, ವಿಂಧ್ಯ ಪ್ರದೇಶ್.
ಸರಿ.
ಈ ಕ್ಲಾಸಿಫಿಕೇಶನ್ ಜೊತೆ ಹತ್ತೊಂಬತ್ತು ನೂರ ಐವತ್ತರ ಹೊತ್ತಿಗೆ ಭಾರತದ ಜಿಯೋಗ್ರಾಫಿಕಲ್ ಮತ್ತು ಪೊಲಿಟಿಕಲ್ ಇಂಟಿಗ್ರೇಷನ್ ಒಂದು ಮುಖ್ಯ ಹಂತಕ್ಕೆ ಬಂತು. ಸಂಸ್ಥಾನಗಳು ಭಾರತ ಒಕ್ಕೂಟದ ಭಾಗವಾದವು.
ಹತ್ತೊಂಬತ್ತು ನೂರ ಐವತ್ತರ ಹೊತ್ತಿಗೆ ಈ ಭೌಗೋಳಿಕ ರಾಜಕೀಯ ಏಕೀಕರಣ ಹೆಚ್ಚು ಕಡಿಮೆ ಪೂರ್ತಿಯಾಯಿತು. ಆದ್ರೆ ಇನ್ನೊಂದು ದೊಡ್ಡ ಚಾಲೆಂಜ್ ಕಾಯ್ತಿತ್ತು ಅನ್ಸುತ್ತೆ. ಅದು ಭಾಷೆಯ ಆಧಾರದ ಮೇಲೆ ರಾಜ್ಯಗಳನ್ನ ಮತ್ತೆ ರೀಆರ್ಗನೈಸ್ ಮಾಡೋ ಬೇಡಿಕೆ. ಅದು ಹೇಗೆ ಮುಂದುವರಿತು?
ಹೌದು ಹೌದು ಈ ಏಕೀಕರಣದ ಪ್ರಕ್ರಿಯೆ ನಡೀತಿದ್ದಾಗಲೇ ದೇಶದ ಒಳಗಿನ ಅಡ್ಮಿನಿಸ್ಟ್ರೇಟಿವ್ ಬೌಂಡ್ರಿಗಳನ್ನ ಭಾಷೆಯ ಆಧಾರದ ಮೇಲೆ ಮಾಡಬೇಕು ಅನ್ನೋ ಕೂಗು ಜೋರಾಗೇ ಇತ್ತು.
ಹ್ಮ್
ಕಾಂಗ್ರೆಸ್ ಪಕ್ಷ ಕೂಡ ಸ್ವಾತಂತ್ರ್ಯಕ್ಕಿಂತ ಮೊದಲೇ ಭಾಷಾವಾರು ಪ್ರಾಂತ್ಯ ರಚನೆಗೆ ಪ್ರಿನ್ಸಿಪಲ್ ಆಗಿ ಒಪ್ಪಿತ್ತು. ಹತ್ತೊಂಬತ್ತು ನೂರ ಐವತ್ತಾದ್ಮೇಲೆ ಈ ಡಿಮ್ಯಾಂಡ್ ತುಂಬಾ ಜಾಸ್ತಿ ಆಯಿತು, ವಿಶೇಷವಾಗಿ ಸೌತ್ ಇಂಡಿಯಾದಲ್ಲಿ.
ಹೌದು, ಆಂಧ್ರ ಚಳುವಳಿ.
ಕರೆಕ್ಟ್. ಹತ್ತೊಂಬತ್ತು ನೂರ ಐವತ್ತೆರಡು ಐವತ್ಮೂರರಲ್ಲಿ ಅವತ್ತಿನ ಮದ್ರಾಸ್ ಪ್ರಾಂತ್ಯದ ತೆಲುಗು ಮಾತಾಡೋ ಪ್ರದೇಶಗಳಲ್ಲಿ ನಮಗೆ ಸೆಪರೇಟ್ ಸ್ಟೇಟ್ ಬೇಕು ಅಂತ ದೊಡ್ಡ ಚಳುವಳಿ ನಡೀತು. ಪೊಟ್ಟಿ ಶ್ರೀರಾಮುಲು ಅನ್ನೋ ಗಾಂಧಿವಾದಿ ನಾಯಕರು ಇದಕ್ಕೋಸ್ಕರ ಉಪವಾಸ ಸತ್ಯಾಗ್ರಹ ಮಾಡಿ ಪ್ರಾಣನೇ ಬಿಟ್ರು.
ಹೌದು, ಅದು ಬಹಳ ದುರಂತ.
ಹೌದು, ಅದರಿಂದ ದೊಡ್ಡ ಪ್ರತಿಭಟನೆಗಳಾದವು. ಕೊನೆಗೆ ಕೇಂದ್ರ ಸರ್ಕಾರ ಹತ್ತೊಂಬತ್ತು ನೂರ ಐವತ್ಮೂರರಲ್ಲಿ ತೆಲುಗು ಭಾಷಿಕರಿಗಾಗಿ ಆಂಧ್ರ ರಾಜ್ಯ ಮಾಡೋದಕ್ಕೆ ಒಪ್ಕೊಳ್ತು. ಇದು ಇಂಡಿಯಾದಲ್ಲಿ ಭಾಷಾವಾರು ರಾಜ್ಯ ರಚನೆಗೆ ಒಂದು ರೀತಿ ಮುನ್ನುಡಿ ಬರಿತು.
ಆಂಧ್ರ ರಾಜ್ಯ ಆದ್ಮೇಲೆ ಬೇರೆ ಭಾಷೆಯವರ ಬೇಡಿಕೆಗಳ ಮೇಲೆ ಅದರ ಎಫೆಕ್ಟ್ ಹೇಗಿತ್ತು?
ಅದು ಒಂದು ಡಾಮಿನೋ ಎಫೆಕ್ಟ್ ಥರ ಆಯಿತು. ಆಂಧ್ರ ರಾಜ್ಯ ಆದ ತಕ್ಷಣ ಬೇರೆ ಭಾಷಾ ಗುಂಪುಗಳಿಗೂ ಮರಾಠಿ, ಕನ್ನಡ, ಮಲಯಾಳಂ, ಗುಜರಾತಿ, ನಮಗೂ ಸಪರೇಟ್ ಸ್ಟೇಟ್ ಬೇಕು ಅನ್ನೋ ಬೇಡಿಕೆ ಇನ್ನೂ ಸ್ಟ್ರಾಂಗ್ ಆಯಿತು.
ಹ್ಮ್
ಈ ಪ್ರೆಷರ್ ಜಾಸ್ತಿ ಆಗ್ತಿದ್ದ ಹಾಗೆ ಇಡೀ ದೇಶಕ್ಕೆ ಅಪ್ಲೈ ಆಗೋ ಥರ ಒಂದು ಪಾಲಿಸಿ ಬೇಕು ಅಂತ ಕೇಂದ್ರ ಸರ್ಕಾರ ಹತ್ತೊಂಬತ್ತು ನೂರ ಐವತ್ಮೂರು ಡಿಸೆಂಬರ್ನಲ್ಲಿ ರಾಜ್ಯಗಳ ಪುನರ್ಸಂಘಟನಾ ಆಯೋಗ, ಅಂದರೆ States Reorganisation Commission, S R C ಅಂತ ನೇಮಿಸ್ತು.
ಓ, ಎಸ್ಆರ್ಸಿ.
ಹೌದು. ಸುಪ್ರೀಂ ಕೋರ್ಟ್ನ ರಿಟೈರ್ಡ್ ಜಡ್ಜ್ ಫಜಲ್ ಅಲಿ ಅದರ ಚೇರ್ಮನ್ ಆಗಿದ್ರು. ಕೆಎಂ ಪಣಿಕ್ಕರ್, ಎಚ್ ಎನ್ ಕುನ್ಜ್ರು ಸದಸ್ಯರಾಗಿದ್ರು. ಈ ಕಮಿಷನ್ ಇಡೀ ದೇಶ ಸುತ್ತಿ ಬೇರೆ ಬೇರೆ ಗುಂಪುಗಳ ಮಾತು ಕೇಳಿ, ಸ್ಟಡಿ ಮಾಡಿ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ತಮ್ಮ ರಿಪೋರ್ಟ್ ಕೊಟ್ರು.
ಆ ಕಮಿಷನ್ನ ಮುಖ್ಯ ಶಿಫಾರಸುಗಳು ಏನಿತ್ತು? ಅವುಗಳನ್ನ ಹೇಗೆ ಜಾರಿಗೆ ತಂದ್ರು?
ಆಯೋಗ ರಾಜ್ಯಗಳ ಬೌಂಡ್ರಿ ಮಾಡೋಕೆ ಭಾಷೆಯನ್ನೇ ಮುಖ್ಯ ಆಧಾರವಾಗಿ ತಗೋಬೇಕು ಅಂತ ಹೇಳಿದ್ರು. ಆದರೆ ಬರೀ ಭಾಷೆ ಒಂದೇ ಅಲ್ಲ, ದೇಶದ ಏಕತೆ, ಎಕನಾಮಿಕ್ ಸ್ಟೆಬಿಲಿಟಿ, ಅಡ್ಮಿನಿಸ್ಟ್ರೇಟಿವ್ ಅನುಕೂಲ, ಪಂಚವಾರ್ಷಿಕ ಯೋಜನೆಗಳು ಸರಿಯಾಗಿ ನಡಿಬೇಕು, ಇವೆಲ್ಲ ನೋಡ್ಬೇಕು ಅಂತಾನೂ ಹೇಳಿದ್ರು.
ಹ್ಮ್
ಈ ರಿಪೋರ್ಟ್ ಆಧಾರದ ಮೇಲೆ ಸ್ವಲ್ಪ ಚೇಂಜಸ್ ಮಾಡಿ ಭಾರತ ಸರ್ಕಾರ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ರಾಜ್ಯಗಳ ಪುನರ್ಸಂಘಟನಾ ಕಾಯ್ದೆ, ಸ್ಟೇಟ್ಸ್ ರೀಆರ್ಗನೈಸೇಷನ್ ಆಕ್ಟ್ ಅನ್ನ ಜಾರಿಗೆ ತಂತು.
ಹತ್ತೊಂಬತ್ತು ನೂರ ಐವತ್ತಾರರ ಈ ಕಾಯ್ದೆಯಿಂದ ಭಾರತದ ಮ್ಯಾಪ್ನಲ್ಲಿ ಆದ ಮೇಜರ್ ಚೇಂಜಸ್ ಯಾವುವು?
ಹತ್ತೊಂಬತ್ತು ನೂರ ಐವತ್ತಾರು ನವೆಂಬರ್ ಒಂದರಿಂದ ಜಾರಿಗೆ ಬಂದ ಈ ಕಾಯ್ದೆ ಇಂಡಿಯಾದ ಇಂಟರ್ನಲ್ ಬೌಂಡ್ರಿಗಳನ್ನ ಪೂರ್ತಿ ಬದಲಾಯಿಸ್ತು ಅಂತಾನೆ ಹೇಳ್ಬೋದು. ಮೊದಲನೇದಾಗಿ ಆ ಭಾಗ ಎ, ಬಿ, ಸಿ ರಾಜ್ಯಗಳ ಕ್ಲಾಸಿಫಿಕೇಶನ್ ಇತ್ತಲ್ಲ, ಅದನ್ನ ತೆಗೆದುಹಾಕಿ ಬರೀ ರಾಜ್ಯಗಳು ಮತ್ತೆ ಕೇಂದ್ರಾಡಳಿತ ಪ್ರದೇಶಗಳು ಅಂತ ಎರಡೇ ಕ್ಯಾಟಗರಿ ಮಾಡಿದ್ರು.
ಓಕೆ.
ದೊಡ್ಡದಾಗಿದ್ದ ಹೈದರಾಬಾದ್ ರಾಜ್ಯವನ್ನ ಪೂರ್ತಿಯಾಗಿ ಡಿವೈಡ್ ಮಾಡಿದ್ರು. ಅದರ ತೆಲಂಗಾಣ ಭಾಗವನ್ನ ತೆಲುಗು ಆಂಧ್ರ ರಾಜ್ಯದ ಜೊತೆ ಸೇರಿಸಿ ಆಂಧ್ರ ಪ್ರದೇಶ್ ಮಾಡಿದ್ರು. ಮರಾಠ್ವಾಡ ಭಾಗವನ್ನ ಮರಾಠಿ ಬಾಂಬೆ ರಾಜ್ಯಕ್ಕೆ, ಹೈದರಾಬಾದ್ ಕರ್ನಾಟಕ ಭಾಗವನ್ನ ಕನ್ನಡ ಮೈಸೂರು ರಾಜ್ಯಕ್ಕೆ ಸೇರಿಸಿದ್ರು.
ಹ್ಮ್
ಪೆಪ್ಸು ಯೂನಿಯನ್ ಅನ್ನ ಪಂಜಾಬ್ ರಾಜ್ಯದಲ್ಲಿ ವಿಲೀನ ಮಾಡಿದ್ರು. ತಿರುವಾಂಕೂರ್ ಕೊಚ್ಚಿನ್ ರಾಜ್ಯಕ್ಕೆ ಮದ್ರಾಸ್ ರಾಜ್ಯದ ಮಲಬಾರ್ ಡಿಸ್ಟ್ರಿಕ್ಟ್ ಅನ್ನ ಸೇರಿಸಿ ಕೇರಳ ರಾಜ್ಯ ಮಾಡಿದ್ರು.
ಆಹಾ.
ಮೈಸೂರು ರಾಜ್ಯಕ್ಕೆ ಬಾಂಬೆ ಮತ್ತೆ ಹೈದರಾಬಾದ್ ರಾಜ್ಯದ ಕನ್ನಡ ಪ್ರದೇಶಗಳು, ಮದ್ರಾಸ್ನ ಸೌತ್ ಕೆನರಾ ಮತ್ತೆ ಕೂರ್ಗ್ ರಾಜ್ಯವನ್ನ ಸೇರಿಸಿ ವಿಶಾಲ ಮೈಸೂರು ರಾಜ್ಯ, ಆಮೇಲೆ ಕರ್ನಾಟಕ ಅಂತ ಹೆಸರಾಯಿತು, ರಚನೆ ಆಯಿತು.
ನಮ್ಮ ಕರ್ನಾಟಕ ರಾಜ್ಯೋದಯ.
ಹೌದು. ಮಧ್ಯ ಭಾರತ್, ವಿಂಧ್ಯ ಪ್ರದೇಶ್, ಭೋಪಾಲ್ ರಾಜ್ಯಗಳನ್ನ ಹಳೇ ಮಧ್ಯಪ್ರದೇಶದ ಜೊತೆ ಸೇರಿಸಿ ದೊಡ್ಡ ಮಧ್ಯಪ್ರದೇಶ್ ರಾಜ್ಯ ಮಾಡಿದರು. ಸೌರಾಷ್ಟ್ರ ಮತ್ತೆ ಕಚ್ ರಾಜ್ಯಗಳನ್ನ ಬಾಂಬೆ ರಾಜ್ಯದ ಜೊತೆ ಸೇರಿಸಿದ್ರು. ಆಮೇಲೆ ನೈನ್ಟೀನ್ ಸಿಕ್ಸ್ಟಿರಲ್ಲಿ ಬಾಂಬೆ ರಾಜ್ಯ ಡಿವೈಡ್ ಆಗಿ ಮಹಾರಾಷ್ಟ್ರ, ಗುಜರಾತ್ ಆಯಿತು. ಅಜ್ಮೇರ್ ರಾಜ್ಯವನ್ನ ರಾಜಸ್ಥಾನದ ಜೊತೆ ಸೇರಿಸಿದ್ರು.
ಓಕೆ.
ಇನ್ನೊಂದು ಮುಖ್ಯವಾದ ಬದಲಾವಣೆ ಅಂದ್ರೆ ಭಾಗ ಬಿ ರಾಜ್ಯಗಳಲ್ಲಿದ್ದ ರಾಜಪ್ರಮುಖ ಪೋಸ್ಟನ್ನ ಕ್ಯಾನ್ಸಲ್ ಮಾಡಿದ್ರು.
ಹೌದಾ?
ಹೌದು. ಅವ್ರ ಜಾಗದಲ್ಲಿ ಬೇರೆ ರಾಜ್ಯಗಳಲ್ಲಿ ಇದ್ದ ಹಾಗೆ ಸೆಂಟ್ರಲ್ ಗೌರ್ಮೆಂಟ್ ಇಂದ ನೇಮಕವಾದ ರಾಜ್ಯಪಾಲರು, ಗವರ್ನರ್ಸ್ ಬಂದರು. ಇದು ರಾಜ್ಯಗಳ ಆಡಳಿತದಲ್ಲಿ ಇನ್ನೂ ಯೂನಿಫಾರ್ಮಿಟಿ, ಡೆಮೋಕ್ರಸಿ ತಂತು.
ಹಾಗಾದ್ರೆ ಈ ಇಡೀ ಬಹಳ ಲಾಂಗ್ ಮತ್ತು ಕಾಂಪ್ಲೆಕ್ಸ್ ಆದ ಏಕೀಕರಣ ಪುನರ್ಸಂಘಟನೆ ಪ್ರಕ್ರಿಯೆಯ ಫೈನಲ್ ರಿಸಲ್ಟ್ ಅಥವಾ ಪರಂಪರೆ, ಅದನ್ನ ಹೇಗೆ ನೋಡ್ಬೋದು? ನೂರಾರು ಚದುರಿದ ಸಂಸ್ಥಾನಗಳು ಒಂದು ಮಾಡರ್ನ್ ಡೆಮೊಕ್ರಾಟಿಕ್ ದೇಶವಾಗಿ ಆದ ಈ ಜರ್ನಿಯ ಒಟ್ಟಾರೆ ಪರಿಣಾಮ ಏನು?
ಇದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ. ಖಂಡಿತವಾಗ್ಲೂ ಈ ಟ್ರಾನ್ಸಿಷನ್ ಸುಲಭವಾಗಿರಲಿಲ್ಲ. ಹೊಸದಾಗಿ ಆದ ರಾಜ್ಯಗಳಲ್ಲಿ, ಅದರಲ್ಲೂ ಹಿಂದಿನ ಸಂಸ್ಥಾನಗಳಿದ್ದ ಏರಿಯಾಗಳಲ್ಲಿ ಎಕ್ಸ್ಪೀರಿಯನ್ಸ್ ಇದ್ದ ಆಫೀಸರ್ಗಳ ಕೊರತೆ ಇತ್ತು.
ಹ್ಮ್
ಕೆಲವು ಕಡೆ ಹಳೆ ರಾಜಮನೆತನಗಳ ಇನ್ಫ್ಲೂಯೆನ್ಸಿಂದ ಫ್ಯಾಕ್ಷನ್ ಪಾಲಿಟಿಕ್ಸ್, ಕರಪ್ಷನ್ ತರಹದ ಪ್ರಾಬ್ಲಮ್ಸ್ ಬಂತು. ಇದೆಲ್ಲ ನಿಜ. ಆದರೆ ದೊಡ್ಡ ಚಿತ್ರಣ ನೋಡಿದ್ರೆ ಈ ಇಂಟಿಗ್ರೇಷನ್ ಮತ್ತೆ ರೀಆರ್ಗನೈಸೇಷನ್ ಇಂದ ಆದ ಪಾಸಿಟಿವ್ ಎಫೆಕ್ಟ್ಸ್ ಇದೆಯಲ್ಲ, ಅದು ಅಪಾರ.
ಆದ್ರೆ
ಹಿಸ್ಟೋರಿಯನ್ ಜಾನ್ ಜಿಬ್ರಿಸ್ಕಿ ಅವರ ರೀಸೆಂಟ್ ರಿಸರ್ಚ್ ಇದನ್ನೇ ಹೇಳುತ್ತೆ.
ಹೌದಾ?
ಏನ್ ಹೇಳುತ್ತೆ?
ಅವರ ಪ್ರಕಾರ ಈ ಏಕೀಕರಣದ ನಂತರ ಹಿಂದಿನ ಸಂಸ್ಥಾನಗಳ ಪ್ರದೇಶಗಳನ್ನ ಒಳಗೊಂಡ ಹೊಸ ರಾಜ್ಯ ಸರ್ಕಾರಗಳು education, public health, community development ತರಹದ ಸೋಷಲ್ ಸೆಕ್ಟರ್ಗಳಲ್ಲಿ ಮೊದಲಿಗಿಂತ ಗಣನೀಯವಾಗಿ ಹೆಚ್ಚು ರಿಸೋರ್ಸ್ ಹಾಕೋಕೆ ಶುರು ಮಾಡಿದ್ವು.
ಓ.
ಇದರ ಕ್ಲಿಯರ್ ರಿಸಲ್ಟ್ ಆಗಿ ಈ ಪ್ರದೇಶಗಳಲ್ಲಿ ಲಿಟ್ರಸಿ ರೇಟ್ ಚೆನ್ನಾಗಿ ಜಾಸ್ತಿಯಾಯಿತು. ಜನರ ಆವರೇಜ್ ಲೈಫ್ ಎಕ್ಸ್ಪೆಕ್ಟೆನ್ಸಿನೂ ಇಂಪ್ರೂವ್ ಆಯಿತು. ಅಂದ್ರೆ ಪೊಲಿಟಿಕಲ್ ಇಂಟಿಗ್ರೇಷನ್ ಜನರ ಜೀವನ ಮಟ್ಟ ಸುಧಾರಿಸೋಕೂ ದಾರಿ ಮಾಡಿಕೊಡ್ತು.
ಅಂದ್ರೆ ಐನೂರ ಅರವತ್ತಕ್ಕೂ ಹೆಚ್ಚು ಸಪರೇಟ್ ಯೂನಿಟ್ಸ್ ಆಗಿ ಚದರಿಯೋಗೋ ಅಪಾಯವಲ್ಲಿದ್ದ ಒಂದು ಜಾಗ ಕೆಲವೇ ವರ್ಷಗಳಲ್ಲಿ ಒಂದೇ ಪ್ರಜಾಸತ್ತಾತ್ಮಕ ದೇಶವಾಗಿ ಗಟ್ಟಿಯಾಗಿದ್ದು, ಇದು ಭಾರತದ ಇತಿಹಾಸದಲ್ಲೇ ಒಂದು ಅಸಾಧಾರಣ ಘಟನೆ ಅಂತ ಹೇಳ್ಬೋದು.
ಹೌದು.
ಸೇರ್ಪಡೆ, ಏಕೀಕರಣ, ಪುನರ್ಸಂಘಟನೆ ಈ ಸ್ಟೇಜಸ್ಸು ಮಾಡರ್ನ್ ಇಂಡಿಯಾದ ಫೌಂಡೇಶನ್ನ ಗಟ್ಟಿ ಮಾಡಿದ್ವು. ನಿಖರವಾಗಿ. ಈ ಇಡೀ ಪ್ರಾಸೆಸ್ ಇದೆಯಲ್ಲ, ಇದು ಅವತ್ತಿನ ಲೀಡರ್ಸ್ಗಳ ದೂರದೃಷ್ಟಿ, ಪೊಲಿಟಿಕಲ್ ಸ್ಕಿಲ್, ಅಡ್ಮಿನಿಸ್ಟ್ರೇಟಿವ್ ಕೆಪಾಸಿಟಿಗೆ ಒಂದು ದೊಡ್ಡ ಎಕ್ಸಾಂಪಲ್. ಇಲ್ಲಿ ನಾವು ಕೊನೆಗೆ ಯೋಚನೆ ಮಾಡಬೇಕಾದ ಒಂದು ವಿಷಯ ಇದೆ. ಇಷ್ಟೊಂದು ಡೈವರ್ಸ್ ಆಗಿದ್ದ ಸಂಸ್ಥಾನಗಳನ್ನ ಒಟ್ಟಿಗೆ ತರೋಕೆ ಭಾರತ್ ಸರ್ಕಾರ ಯೂಸ್ ಮಾಡಿದ ಈ ಮಲ್ಟಿ ಪ್ರಾಂಗ್ಡ್ ಸ್ಟ್ರಾಟಜಿ, ಅಂದ್ರೆ ಕೆಲವನ್ನ ಡೈರೆಕ್ಟಾಗಿ ವಿಲೀನ ಮಾಡೋದು, ಕೆಲವನ್ನ ಯೂನಿಯನ್ ಮಾಡೋದು, ಇನ್ನು ಕೆಲವನ್ನ ಡೈರೆಕ್ಟ್ ಸೆಂಟರ್ ಕಂಟ್ರೋಲ್ಗೆ ತಗೊಳ್ಳೋದು, ಇದು ಆ ಪರಿಸ್ಥಿತಿಗೆ ಬೇಕಾದ ಫ್ಲೆಕ್ಸಿಬಿಲಿಟಿಯನ್ನು ಕೊಡ್ತಾ.
ಹ್ಮ್ interesting point.
ಬಹುಶಃ ಎಲ್ಲರಿಗೂ ಒಂದೇ ಅಳತೆ, ಒನ್ ಸೈಜ್ ಫಿಟ್ಸ್ ಆಲ್ ಅಂತ ಸ್ಟ್ರಿಕ್ಟ್ ಪಾಲಿಸಿ ಮಾಡಿದ್ರೆ ಈ ದೊಡ್ಡ ಕೆಲಸ ಇಷ್ಟು ಸಕ್ಸಸ್ ಆಗ್ತಿರ್ಲಿಲ್ವೇನೋ.
ಹೌದು, ಇರಬಹುದು.
ಅಥವಾ ಇದರಲ್ಲಿ ಇನ್ನೊಂದು ಆಂಗಲ್ ಕೂಡ ಇದೆ. ಮೊದಲು ರಾಜರುಗಳಿಗೆ ಕೆಲವು ಭರವಸೆಗಳನ್ನು ಕೊಟ್ಟು, ಪ್ರಿವಿ ಪರ್ಸ್, ರಾಜಪ್ರಮುಖ ಪೋಸ್ಟ್ ಇತ್ಯಾದಿ ಅಂತ, ಆಮೇಲೆ ನಿಧಾನವಾಗಿ ನ್ಯಾಷನಲ್ ಯೂನಿಫಾರ್ಮಿಟಿ, ಡೆಮಾಕ್ರಸಿ ಕಡೆ ಸ್ಟೆಪ್ಸ್ ತಗೊಂಡಿದ್ದು, ಈ ಫೇಸ್ಡ್ ಅಪ್ರೋಚ್ ಇದೆಯಲ್ಲ, ಇದರ ಸಕ್ಸಸ್ ಹಿಂದಿನ ಸೀಕ್ರೆಟ್ ಏನು? ಈ ಐತಿಹಾಸಿಕ ಪ್ರಯೋಗದ ಪಾಠಗಳು ಇವತ್ತಿಗೂ ರೆಲೆವೆಂಟ್ ಆಗಿವೆ ಅನ್ಸುತ್ತೆ.
ಖಂಡಿತ. ಈ ಆಳವಾದ ಚರ್ಚೆಗೆ ಧನ್ಯವಾದಗಳು. ಈ ವಿಷಯದ ಕುರಿತು ನಮ್ಮ ತಂಡ ಬರೆದ ವಿವರವಾದ ಲೇಖನದ ಲಿಂಕ್ ಅನ್ನು ನೀವು ಈ ಸಂಚಿಕೆಯ ವಿವರಗಳಲ್ಲಿ, ಅಂದ್ರೆ ಶೋ ನೋಟ್ಸ್ನಲ್ಲಿ ಕಾಣಬಹುದು.
ಸರಿ.
ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ.